ಜೆಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಗೃಹ ಮಂತ್ರಿಗಳಾದ ಜಿ ಪರಮೇಶ್ವರ್ ಅವರೇ, ಏನು ಮಾಡುತ್ತಾ ಇದ್ದೀರಿ? ನಿಮ್ಮ ಪೊಲೀಸ್ ಇಲಾಖೆಯಲ್ಲಿ ಅನ್ಯಾಯ ನಡೀತಾ ಇದೆ. ಬಾಗಲಕೋಟೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದ ಆರ್ ಬಿ ತಿಮ್ಮಾಪುರ ಅವರೇ, ನಿಮ್ಮ ಜನರಿಗೆ ರಕ್ಷಣೆ ಇಲ್ಲ ಅಂದ್ರೆ ಇನ್ಯಾರಿಗೆ ರಕ್ಷಣೆ ಕೊಡುತ್ತೀರಿ? ಸವರ್ಣೀಯರಿಂದ ದಲಿತರ ಮೇಲೆ ದೌರ್ಜನ್ಯ ಕೊನೆ ಯಾವಾಗ? ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ್ ಬುದ್ನಿ ಪೀಡಿಯ ನಿವಾಸಿಯಾದ ಯಲ್ಲವ್ವ ಚೆನ್ನಪ್ಪ ಮಾದರ್ ಇವರ ಮೇಲೆ ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಇವರ ಮೇಲೆ ಕಮಲವ್ವ ಸನ್ಕಲ್ ಇವರ ಮೊಮ್ಮಗನಾದ ಮಲ್ಲಪ್ಪ ಎಂಬುವವನು ಕಲ್ಲಿನಿಂದ ಹಲ್ಲೆ ಮಾಡಿದ್ದು ದಿನಾಂಕ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು, ಅಂದರೆ ಹಲ್ಲೆ ಆದ ದಿನವೇ ಬಾಗಲಕೋಟೆ ಸರ್ಕಾರಿ ಆಸ್ಪತ್ರೆಗೆ ಚಿಕಿತ್ಸೆಯನ್ನ ಪಡೆಯು ಪಡೆದಿರುತ್ತಾರೆ. ಎಂ ಎಲ್ ಸಿ ಆದರೂ ಕೂಡ ಇದುವರೆಗೂ ಯಾವುದೇ ಪ್ರಯೋಜನ ಆಗಿಲ್ಲ. ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಸಂಬಂಧಪಟ್ಟಂತ ಮಹಾಲಿಂಗಪುರ್ ಪೊಲೀಸ್ ಠಾಣೆಗೆ ದೂರು ಕೊಡಲು ಹೋದರೆ ದೂರನ್ನು ತೆಗೆದುಕೊಂಡಿಲ್ಲ. ಠಾಣಾಧಿಕಾರಿಗಳಾದ ಕಿರಣ್ ಸತ್ತಿಗೇರಿ ಪಿ ಎಸ್ ಐ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಬಾಗಲಕೋಟೆ ಎಸ್ ಪಿ ಹತ್ತಿರ ಹೋಗಿ ಅವರ ಸಿಬ್ಬಂದಿಗಳು ಒಳಗೆ ಬಿಡಲಿಲ್ಲ. ಮತ್ತು ದಿನಾಂಕ ಇಪ್ಪತ್ತು ಎರಡು ಎರಡು ಸಾವಿರದ ಇಪ್ಪತ್ತೈದು ಡಿ ಎಸ್ ಪಿ ಜಮಖಂಡಿ ಅವರ ಹತ್ತಿರ ಹೋಗಿ ದೂರನ್ನು ಕೊಟ್ಟು ಇಲ್ಲಿವರೆಗೂ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಪೊಲೀಸ್ ಇಲಾಖೆ ಕಣ್ಣು ಮುಚ್ಚಿ ಕೂತುಕೊಂಡಿದ್ದೇನೋ. ನೊಂದ ಮಹಿಳೆ ಜೆಬಿ ನ್ಯೂಸ್ ಮೊರೆ ಹೋಗಿ ತನ್ನ ಅಳಲನ್ನ ತೋಡಿಕೊಂಡಿದ್ದಾಳೆ. ಇನ್ನಾದರೂ ಸಂಬಂಧಪಟ್ಟಂತ ಪೊಲೀಸ್ ಇಲಾಖೆ ತಪ್ಪಿತಸ್ಥರ ಮೇಲೆ ಸೂಕ್ತ ಕಾನೂನು ಕಠಿಣ ಕ್ರಮವನ್ನು ಜರುಗಿಸಬೇಕೆಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ. Bureau report, J B T V News twenty four seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.
ಹಂಗೆ ಹೇಳು, ಅದು ಹಿಡಿದು ಆಗ್ತೈತೆ.
ಪ್ರಿಯ ವೀಕ್ಷಕರೇ ನಮಸ್ಕಾರ, ಜೆ ಬಿ ನ್ಯೂಸ್ಗೆ ಸ್ವಾಗತ ಸುಸ್ವಾಗತ. ಅನೇಕ ದಿನಗಳಿಂದ ಕಾನೂನು ಮೊರೆ ಹೋಗಿ ಅಥವಾ ಸ್ಟೇಷನ್ಗಳನ್ನ ಹೋಗಿ ಎಲ್ಲಾ ಕಡೆ ಅವರಿಗೆ ನ್ಯಾಯ ಸಿಗ್ತದೆ ಎಂಬುದಾಗಿ ಹೋದ್ರೂ ಕೂಡ ಯಾವುದೇ ರೀತಿ ನ್ಯಾಯ ಸಿಗಲಿಲ್ಲ. ಕಾರಣ ಅವ್ರ ಮೇಲೆ ಹಲ್ಲೆ ಆಗಿದೆ ಎಂಬುದಾಗಿ ಹೇಳ್ತಾ ಇದ್ದಾರೆ. ನೇರವಾಗಿ ಕೇಳೋಣ, ಯಾರು ಹಲ್ಲೆ ಮಾಡಿದ್ರು, ಹೇಗೆ ಹಲ್ಲೆ ಮಾಡಿದ್ರು, ಆ ಯಾವ ಯಾವ ಕಾನೂನು ಅಧಿಕಾರಿ ಬಳಿ ಹೋದ್ರು ಎಂಬುದಾಗಿ ನಾವು ನೇರವಾಗಿ ಕೇಳೋಣ. ಎಲ್ಲಿಯೂ ನ್ಯಾಯ ಸಿಗದ ಕಾರಣ ಈ ದಿನ ಅವರು ಜೆ ಬಿ ನ್ಯೂಸ್ ಮೊರೆ ಹೋಗಿದ್ದಾರೆ. ನೇರವಾಗಿ ನಾವು ಅವ್ರ ಜೊತೆ ಮಾತನಾಡೋಣ. ಬನ್ನಿ ವೀಕ್ಷಕರೇ. ಆ, ಹೇಳ್ರಿ ಅಕ್ಕಾರ, ಯಾರು ನೀವು, ಯಾವ್ರವ್ರು, ಯಾವ ನಿಮ್ಮ ಹೆಸರೇನು?
ನಾವು ಮಾಲಿ ಬುದ್ನಿ ಮಾಲಿಂಗ್ಪುರ್ ಬುದ್ನಿ ಪೀಡಿ ರೀ.
ಮಾಲಿಕ್ಪುರ್ ಬುದ್ಧಿ ಪೀಡಿ.
ಹ್ಞೂ.
ಹ್ಮ್ ಏನ್ರಿ ನಿಮ್ಮ ಹೆಸರು?
ಬುದ್ನಿ ನಮ್ಮ ಹೆಸ್ರು ಎಲ್ಲವ್ವ ರೀ.
ಎಲ್ಲವ್ವ.
ಹ್ಞೂ.
ಹಾ.
ಎಲ್ಲವ್ವ ಚೆನ್ನಪ್ಪ ಮಾದರ್ ನಾವು.
ಹಾ. ಎಲ್ಲವ್ವ ಚೆನ್ನಪ್ಪ ಮಾದಾರ್.
ಮಾದರ್, ಹ್ಞೂ ಹಾಂ.
ಹ್ಮ್. ಹಾ, ಹೇಳ್ರಿ, ಅದು ಯಾವ ದಿನ ಹಲ್ಲೆ ಐತ್ರಿ?
ಅದು ಬುಧವಾರ ದಿನ ರೀ, ಡಿಸೆಂಬರ್ ಡಿಸೆಂಬರ್ ನಾಲ್ಕನೇ ತಾರೀಕು ದಿನ ರೀ, ಬುಧವಾರ ದಿವಸ ಹನ್ನೆರಡುವರೆಗೆ ಆಗೈತಿ ಘಟನೆ.
ಆ, ಬುಧವಾರ ಡಿಸೆಂಬರ್ ನಾಲ್ಕನೇ ತಾರೀಕು ಹನ್ನೆರಡುವರೆಗೆ ಹಲ್ಲೆ ಆಯ್ತು.
ಹನ್ನೆರಡು, ಹ್ಞೂ.
ಹಲ್ಲೆ ಮಾಡಿದವ್ರು ಯಾರು, ಅವ್ರ ಹೆಸರು ನಿಮ್ಗೆ ಏನು ಗೊತ್ತೇನ್ರಿ?
ಗೊತ್ತೈತಿ.
ಗೊತ್ತೈತೆ, ಹೇಳ್ರಿ ಅವ್ರ ಹೆಸರೇನು?
ಹ್ಞೂ. ಮಲ್ಲಪ್ಪ ಕಪ್ಪಲ್ಗುದ್ದಿ ರೀ.
ಮಲ್ಲಪ್ಪ ಕಪ್ಪಲಗುದ್ದಿ,
ಹ್ಞೂ ರೀ. ಅವ್ರ ಆಯಿ ಹೆಸರು ರೀ ಕಮಲವ್ವ ಸನ್ಕಲ್ ರೀ.
ಕಮಲವ್ವ ಸನ್ಕಲ್, ಮತ್ರಿ?
ಹ್ಞೂ ರೀ. ಮುಂದೆ ರೀ ಸದಾಶಿವ ಸನ್ಕಲ್.
ಸನ್ಕಲ್.
ಹ್ಞೂ.
ಹ್ಮ್.
ಮುಂದೆ ಸುನಂದ ಸನ್ಕಲ್.
ಹಾ.
ಮುಂದೆ ಮಾಳಪ್ಪ ಸನ್ಕಲ್.
ಮತ್ರಿ?
ಮತ್ತು ರೀ ಮುಂದೆ ಮತ್ತು ಈಗ ರೀ ಚೆನ್ನವ್ವ ಸನಕಲ್.
ಹಾ, ಇಷ್ಟು ಜನ
ಅವ್ರು ಎಷ್ಟು ಜನ ಎಲ್ಲರೂ ಬಂದು ಇದನ್ನ ಮಾಡ್ಯಾರ.
ಹಲ್ಲೆ ಮಾಡ್ಯಾರ ನಿಮ್ಮ
ಆಕಿ ಕಪ್ಪಲ್ ಗುದ್ದಿಕೆ ಚೆನ್ನವ್ವನ.
ಅವ್ರ ಕಪ್ಪಲ್ ಗುದ್ದಾರ.
ಹಾಂ, ಆಕಿನ ಕಪ್ಪಲ್ ಗುದ್ದಿ ಕೊಟ್ಟಾರ್ರಿ. ಆಕಿ ಮಗನ ಮಾಡಿದವ.
ಅಕ್ಕಿ ಮಗ ನಿಮ್ಮನ್ನ ಬಂದ್ ಬಡ್ದಾನ್ರಿ.
ಬಡದ.
ಹಾ, ಏನ್ರಿ ಆ ದಿನ ಯಾ ಯಾಕೆ ಜಗಳ ಆತ್ರಿ ಇದೇನು ಸ್ವಲ್ಪ ಸಂಕ್ಷಿಪ್ತವಾಗಿ ಹೇಳ್ರಿ.
ನಮ್ಮ ನಮ್ಮ ಹುಡುಗನ ಜೋಡಿ ನಿಮ್ಮ ಹುಡುಗ ಕೂಡಬೇಡ ಅಂದದಕ್ಕನ ಬಂದು ಬಡ್ದಾರ.
ಇಷ್ಟಕ್ಕ ಬಂದ್ ಬಡ್ದಾರ.
ಇಷ್ಟು ಹಾಂ ಇಷ್ಟಕ್ಕ ನೋಡ್ರಿ, ಇಷ್ಟ ಮಾತು ಮಾತಾಡೀನಿ ನಾನು. ಅದು ಏನೋ ಸದಾಶಿವನ ಜೋಡಿ ಮಾತಾಡೀನಿ, ಸದಾಪನ ಜೋಡಿ.
ಹಾ ಹಾ, ಆ ಹುಡುಗ ಬಂದ್ ಬಡ್ದಾನ್ರಿ ನಿಮ್ಗೆ.
ಹ್ಞೂ, ಬಡ್ದ.
ಈ ಹಲ್ಲೆ ಆದ ನಂತರ ನೀವು ಎಲ್ಲಾದ್ರೂ ಹೋಗ್ಬೇಕಾಗಿತ್ತಲ್ರಿ? ಆ ಪೊಲೀಸ್ ಸ್ಟೇಷನ್ಗೆ ಹೋಗ್ಬೇಕಾಗಿತ್ತು, ಎಲ್ಲಾರು ಹೋಗ್ಬೇಕಾಗಿತ್ತು?
ನಾವು ಬಾಗಲಕೋಟೆಗೆ ಜ ಇದಕ್ಕೆ ಹೋಗಿದ್ವಿ ರೀ, ಡಿ ಎಸ್ ಪಿ ಆಫೀಸಿಗೆ.
ಬಾಗಲಕೋಟೆ ಎಸ್ ಪಿ ಆಫೀಸ್ಗೆ ಹೋದ್ರಿ.
ಹ್ಞೂ, ಹೋಗಿದ್ರಿ. ಹೋಗಾತಂದ್ಲೆ ಅವ್ರು.
ನಂತರ ಈ ಹಲ್ಲೆ ಆದ ನಂತರ ನೀವು ಯಾವ್ದಾದ್ರು ದವಾಖಾನಿಗೆ ಅದು ಏನು ಹೋದ್ರೇನ್ರಿ?
ಹ್ಞೂ, ಜಿಲ್ಲಾ ಆಸ್ಪತ್ರೆಗೆ ಹೋದೇನಿ.
ಜಿಲ್ಲಾ ಆಸ್ಪತ್ರೆ ಎಲ್ರಿ ಬಾಗಲಕೋಟೆ ರೀ?
ಹ್ಞೂ, ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆ.
ಬಾಗಲಕೋಟೆ ಜಿಲ್ಲಾ ಆಸ್ಪತ್ರೆಗೆ ಹೋದ್ರೆ ಅಲ್ಲಿ ಎಮ್ ಎಲ್ ಸಿ ಏನು ಮಾಡ್ಕೊಲಿಲ್ಲ?
ಎಮ್ ಎಲ್ ಸಿ ಮಾಡ್ಯಾರ.
ಎಮ್ ಎಲ್ ಸಿ ಮಾಡ್ಯಾರ.
ಹ್ಞೂ, ಎಮ್ ಎಲ್ ಸಿ ಮಾಡ್ಯಾರ.
ಅದ ದಿನ ಎಮ್ ಎಲ್ ಸಿ ಆಗೈತಿ ಆಗೈತಿ
ಆಗೈತಿ. ಎಮ್ ಎಲ್ ಸಿ ಆಗೈತೆ ರೀ. ಆರು ಗಂಟೆ ಸಂಜೆ ಐದು ನಲ್ವತ್ತಕ್ಕೆ ಎಮ್ ಎಲ್ ಸಿ ಆಗೈತೆ ರೀ ಅಲ್ಲಿ.
ಎಮ್ ಎಲ್ ಸಿ ಆಗೈತ್ರಿ.
ಹಾಂ.
ಈ ಸಂಬಂಧಪಟ್ಟಂತ ಮಾಲಿಂಗ್ಪುರ್ ಪೊಲೀಸ್ ಸ್ಟೇಷನ್ ಸ್ಟೇಷನ್ಗೆ ಹೋಗಿದ್ರಿ?
ಟೇಷನ್ದವ್ರು ರೀ ಮುಂದೆ ಆರನೇ ತಾರೀಕು ದಿನ ಟೇಷನ್ಗೆ ಹೋದೆವು.
ಆರನೇ ತಾರೀಕ ಸ್ಟೇಷನ್ಗೆ ಹೋಗಿದ್ರಿ.
ಹ್ಞೂ ರೀ, ಆರನೇ ತಾರೀಕು ದಿನ ಟೇಷನ್ಗೆ ಹೋದೆವು ನಾವು.
ಹಾ
ಟೇಷನ್ಗೆ ಹೋದ ನಂತರ ಹೆಸರು ಬರ್ಕೊಂಡ್ರಿ. ಹೆಸರು ಬರ್ಕೊಂಡು ಕುಂಡ್ರಮ್ಮ ಅಂದರು.
ಹಾ
ಕುಂಡ್ರ ಅಂದರೆ ಸಂಜೆ ರಾತ್ರಿ ಒಂಬತ್ತು ಹತ್ತರ ತನಕ ಕೂತ್ರಿ. ಹತ್ತರ ತನಕ ಏನೂ ಅವ್ರು ಕರ್ಸಲಿಲ್ಲ ರೀ, ಏನೂ ಮಾಡಲಿಲ್ಲ.
ಇಲ್ಲಿ ತನಕ ಆದ್ರೂ ನಿಮ್ಮ ಮೇಲೆ ಹಲ್ಲೆ ಮಾಡಿದಂಥವ್ರಿಗೆ ಏನು ರೆಸ್ಪಾನ್ಸ್ ಮಾಡಿಲ್ಲ.
ಏನೂ ರೆಸ್ಪಾನ್ಸ್ ಕೊಟ್ಟಿಲ್ಲ ರೀ ಅವ್ರು.
ಇವ್ರು ಯಾರು ಏನಾಗ್ಬೇಕ್ರಿ ಇವ್ರು ನಿಮಗೆ?
ಇವ್ರು ನಮ್ಮ ಗಂಡ. ಹ್ಞೂ ರೀ.
ಯಜಮಾನ್ರ ಆಗ್ಬೇಕು. ಹ್ಞೂ, ಇವ್ರು ಯಾರ ಏನಾಗ್ಬೇಕ್ರಿ ನಿಮಗೆ?
ಹ್ಞೂ. ಇವ್ ಮಗ ಆಗ್ಬೇಕು.
ಮಗ ಆಗ್ಬೇಕ್ರಿ.
ಹ್ಞೂ.
ಇವ್ರ ಹೆಸರೇನ್ರಿ?
ಅವನ ಹೆಸರು ರೀ ಬಸ್ಸು ರೀ.
ಬಸ್
ಬಸವ್ರಿ.
ಹ್ಞೂ.
ಹಾಂ, ಇವ್ರಿ ಹಿರಿಯರು ಏನಾಗ್ಬೇಕು?
ನಮ್ಮ ಅವ್ರು ನಮ್ಮ ಅಪ್ಪಾರ.
ನಿಮ್ಮ ಅಪ್ಪಾರ ಆಗ್ಬೇಕನ್ರಿ.
ಹ್ಞೂ.
ಹಲ್ಲೆ ಆದ ದಿನ ಇವ್ರು ಇದ್ರೇನ್ರಿ ಮನಿ ಒಳಗಡೆ?
ಇವ್ರು ಇದ್ದಿದ್ದಿಲ್ಲ ರೀ, ನಮ್ಮ ಗಂಡು ಮಕ್ಳು ಇದ್ದಿದ್ದಿಲ್ಲ ರೀ.
ಇದ್ರ ಯಾರು ಮನಿ ಒಳಗಡೆ ಇವ್ರು ಯಾರು ಇದ್ದಿರ್ಲಿಲ್ಲ.
ಯಾರೂ ಇದ್ದಿದ್ದಿಲ್ಲ ರೀ ಗಂಡು ಮಕ್ಳು. ಹ್ಞೂ.
ಹಾ, ಅಂದ್ರೆ ಮನಿ ಒಳಗೆ ಯಾರು ಇಲ್ಲದೆ ಸಮಯದಲ್ಲಿ ಬಂದ ಮೇಲೆ ಹಲ್ಲೆ ಮಾಡ್ಯಾರ.
ಹಾಂ, ಅಲ್ಲೇ ಮಾಡಿ.
ಈ ಹಲ್ಲೆ ಅಷ್ಟ ಮಾಡ್ಯಾರ, ಮತ್ ನಿಮ್ಮ ಮೇಲೆ ಮತ್ತೆ ಯಾವ್ದಾರ ಅಪರಾಧಗಳನ್ನ ಹಿಂಗ ಏನ್ ಅಪವಾದ ಹೊರ್ಸ್ಯಾರ?
ಅಪವಾದದ ಏನಿಲ್ಲ ರೀ. ಹಿಂಗೆ ಬಂದು ಬಂದು ಬಡ್ದಾರ ಅಟ್ಟಾರಿ ಅವ್ರು. ಹುಷಾಡಿ ಸೀರೆ ಹಿಡ್ದ ಹಿಂಗೆ ಎಳ್ದಾಡಿ ಬಡ್ದ, ಕಲ್ಲಿಲೆ ಬಡ್ದಾನ ರೀ, ಕೈ ಕಟ್ಗಿಲೆ ಬಡ್ದಾನ ರೀ.
ಹಾ ಹಾ, ಕಲ್ಲಿಲೆ ಮತ್ತು ಕಟ್ಟಿಗೆಲೆ ಹಲ್ಲೆ ಮಾಡ್ಯಾರ.
ದುಬ್ಬ ಹಾಂ ದುಬ್ಬದಾಗ ಎರಡು ತ್ಯಾವದಲ್ಲಿ ಕಲ್ಲಿಲೆ ಒಗದಾನ ರೀ.
ಹಾ,
ಮುಂದೆ ಕಟ್ಟಿಗೆಲೆ ಎರಡು ತ್ಯಾವದಲ್ಲಿ ಕೈಗೆ ಎದರಲ್ಲೇ ಸಿಗ್ತೈತೆ ಅದರಲ್ಲೇ ಒಗದಾನ ರೀ.
ಹೌದಾ.
ಹ್ಞೂ.
ನೀವ್ ಏನ್ ಕೆಲಸ ಮಾಡ್ತೀರಿ?
ನಾವು ಕೂಲಿ ಕೆಲಸ ಮಾಡ್ತೀವಿ.
ಕೂಲಿ ಕೆಲಸ ಮಾಡ್ತೀರಿ.
ಹ್ಞೂ.
ನೀವು ಹಲ್ಲೆ ಆದ ನಂತರ ನೀವು ಕೂಲಿ ಕೆಲಸ ಮಾಡತ್ತೀರಿ?
ಹ್ಞೂ, ಇಲ್ಲ ರೀ, ಕೆಲ್ಸಕ್ಕೆ ಹೋಗಿಲ್ಲ ರೀ.
ಕೆಲ್ಸಕ್ಕೆ ಹೋಗಿಲ್ರಿ.
ಹ್ಞೂ.
ಹಾ ಹಾ, ನೀವು ಸ್ಟೇಷನ್ಗೆ ಒಬ್ಬರೇ ಹೋಗಿದ್ರು ಮತ್ ನಿಮ್ ಜೊತೆ ಯಾರು ಕರ್ಕೊಂಡು ಹೋಗಿದ್ರು?
ನಮ್ಮ ಅಪ್ಪಾರನ್ ರೀ, ಇವ ನಮ್ಮ ತಮ್ಮ ಮಗನ ರೀ.
ಇವರ ನಿಮ್ಮ ಮಗನ್ ಕರ್ಕೊಂಡು ಹೋಗಿದ್ರಿ.
ಹ್ಞೂ ರೀ.
ಹಾ,
ಮತ್ತು ನಮ್ಮ ಯಜಮಾನ್ರನ್ನ ಎಲ್ಲಾರನ್ನೂ ಕರ್ಕೊಂಡು ಹೋಗಿದ್ವಿ.
ಎಲ್ಲಾರನ್ನೂ ಕರ್ಕೊಂಡು ಹೋಗಿದ್ರಿ.
ಕರ್ಕೊಂಡು ಹೋಗಿದ್ವಿ.
ಹಾ,
ಕರ್ಕೊಂಡು ಹೋದ್ರು ಅವ್ರು ಏನೂ ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ.
ರೆಸ್ಪಾನ್ಸ್ ಮಾಡಲಿ.
ಕೊಟ್ಟಿಲ್ಲ.
ಹ್ಮ್. ಆ, ನೀವು ಅವ್ರ ಮಗ ಅಂತೀರಿ, ಏನ್ ನಿಮ್ಮ ಹೆಸರೇನ್ರಿ?
ಬಸಪ್ಪ ಮಂಗ್ರಿ.
ಬಸಪ್ಪ ಮಾಂಗ.
ಹ್ಞೂ.
ಆ, ನೀವು ಘಟನೆ ನಡೆದ ಆದ ನಂತರ ಸ್ಟೇಷನ್ಗೆ ಹೋಗಿದ್ರಿ, ಅವ್ರು ಏನಂದ್ರು ನಿಮಗೆ ಏನಂದ್ರು?
ಅವ್ರು ಹೋಗಂತ್ಲೇ ರೀ, ಅವ್ನು ಕರೆಸ್ತೀವಿ ಅಂದ್ರಿ, ಕರ್ಸ್ರಿ.
ಹಾ
ಅವ್ರನ್ನ ಅವ್ರನ್ನ ನಡಿ ಒಳಗೆ ಅಂದವ್ರನ್ನ ರೀ, ನಮ್ಮನ್ನು ಹೋಗಂದ್ರಿ, ನಾವು ಹೋಗ್ತೀರಿ ಸರ್ ನಂಗೆ ಹೋಗಂದ್ರಿ.
ಹಾ,
ಒಂದ್ಸರ ಕರ್ಸ್ಕೊಂಡ್ರಿ ಹೊಳ್ಳಿ ನಾವು ಹೋಗಂತ ಅಲ್ಲಿ ಕುಂದ್ರು ಒಂದು ನಮಗೇನೋ ರೆಸ್ಪಾನ್ಸ ಕೊಡ್ಲಿಲ್ಲ ರೀ.
ಇಲ್ಲಿ ತನಕ ನಿಮ್ಗೆ ಯಾವುದೇ ರೀತಿ ರೆಸ್ಪಾನ್ಸ್ ಮಾಡ್ಲಿಲ್ಲ.
ಹಾಂ ಹಾಂ ರೆಸ್ಪಾನ್ಸ್ ಮಾಡಲಿಲ್ಲ. ಹೋಗಂತೆ ಅಲ್ಲಿ ಕುಂದ್ರ ಅಂತಾರ ಸರ್, ಇಲ್ಲ ಅಂತಾರೆ ಅವ್ರು. ಹೋಗಂತ್ಲೆ ರೀ ನಮ್ಮ ಮತ್ತು ಒಂದು ನಮ್ಗೆ ಏನಾರ ಒಂದು ಹೇಳಿ ಕಳಿಸ್ತಾರೆ ಅವ್ರು.
ಹಾ, ಒಟ್ಟ ಅಲ್ಲಿಂದ ಇಲ್ಲಿ ತನಕ ಏನಾರ ಒಂದು ಹೇಳಿ ಕಳ್ಸತ್ತಾರ.
ಹಾಂ ಹಾಂ ಕಳ್ಸ.
ಆಗತ್ತೆ ರೀ.
ಹಿರಿಯರು ನೀವು ಹೋಗಿದ್ರೇನ್ರಿ ಆ ದಿನ ಅಲ್ಲಿ?
ನಾನು ಅಲ್ಲೇ ಇದನ್ರಿ.
ನೀವು ಅಲ್ಲಿ ಇದ್ರಿ?
ನಾವು ಅಲ್ಲಿ ಇದ್ರ ಕುಣ್ಸಾವ್ರ ರಾತ್ರಿ ಒಂಬತ್ತರ ತನಕ ಕುಣ್ಸಾವ್ರ ಹೋಗ್ರಿ ಅಂದ್ಬಿಡು ಅವ್ರು.
ಹಾ.
ಒಂದು ತಿಂಗಳ ಮಟ್ಟ ಎಡ್ತಾಕಿದ್ರಿ, ತಿಂಗ್ಳು ದೇಡ್ ತಿಂಗಳು ರೀ.
ಬರೀ ಇದೇ ರೀತಿನೇ ಒಂದು ದೇಡ್ ತಿಂಗಳು ಎಡ್ತಾಕಿದೀವಿ ನಾವು. ನಾವು ದುಡ್ಡು ತಿನ್ನವ್ರಿ, ಮತ್ತು ಇದು ದುಡ್ಡು ತಿನ್ನವ್ರ. ನಮ್ಮ ಗತಿ ಹೆಂಗ್ರಿ? ಅವ್ರು ಏನು ತಗೊಳಕತ್ತ ಇರಲಿಲ್ಲ.
ನಿಮ್ಮ ಇಲ್ಲಿ ತನಕ ಆದ್ರೂ ಯಾವುದೇ ಕೇಸ್ ತಗೊಂಡಿಲ್ಲ?
ಹ್ಞೂ.
ಏನು ಕೇಸನೇ ಇಲ್ರಿ ಅವ್ರು.
ಹ್ಮ್. ಪ್ರಿಯ ವೀಕ್ಷಕರೇ, ಇವರ ಕಥೆಯನ್ನ ಇಲ್ಲಿ ತನಕ ನೀವು ಕೇಳ್ತಾ ಇದ್ದೀರಿ. ಇಲ್ಲಿ ತನಕ ಆದರೂ ಆ, ಡಿಸೆಂಬರ್ ತಿಂಗಳಲ್ಲಿ ಆಗಿ ಆಗಿರುವಂತಹ ಒಂದು ಹಲ್ಲೆ, ಆ ಘಟನೆಯನ್ನ ನೆನೆಸಿ ಅಲ್ಲಿಂದ ಇಲ್ಲಿ ತನಕ ಆದರೂ ನಮ್ಮ ಸಂಬಂಧಪಟ್ಟಂತ ಮಹಾಲಿಂಗಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಅಧಿಕಾರಿಗಳು ಯಾವುದೇ ರೀತಿ ಇವರಿಗೆ ಸ್ಪಂದಿಸಿಲ್ಲ. ಆ ಇವರು ಬಡವರಾಗಿದ್ದಾರೋ ಅನ್ನುವಂತ ಕಾರಣಕ್ಕೆ ಇವರಿಗೆ ನ್ಯಾಯ ಸಿಗ್ತಾ ಇಲ್ಲ ಅನ್ನೋ ಗೊತ್ತಿಲ್ಲ. ಹಾಗಾಗಿ ಆ ಜಾತಿಯಲ್ಲಿ ಕೂಡ ಅವ್ರು ಹೇಳ್ತಾ ಇದ್ರು ದಲಿತರು ಎಂಬುದಾಗಿ ಹೇಳಿ, ದಲಿತರು
ನಮ್ಮನ್ನ ಒಟ್ಟ ಏನು ಅಲ್ಲಿ ಹೋದ್ರು ರೆಸ್ಪಾನ್ಸ್ ತಗೋವಲ್ರಿ. ನಮ್ ಮೈ ತುಂಬ ಎಲ್ಲ ಬಡದ ಕೆರಿಂದ ಕಲ್ಲಿಗೆ ಬಡದ ಎಲ್ಲ ಮೈ ಎಲ್ಲ ಖರ್ಚಾಗ್ಯಾವ್ರಿ ನಂಗ, ಕೈಗೆ ಮೈಗೆ ರೀ. ಇಷ್ಟ ಆದ್ರೂ ನಮ್ಮನ್ನ ಏನು ಇದ್ರ ಒಳಗ್ ತಗೊಂಡಿಲ್ರಿ ಅವ್ರ ಕೇರ್ನೊಳಗ. ಅಲ್ಲಿ ಹೋದ್ರು ದಾರ್ ಮಾಡಿಲ್ರಿ ನಮ್ಮನ್ನ.
ಹ್ಮ್ ಅದ್ ಮಾಡಿಲ್ರಿ. ಹ್ಮ್.
ಅವ್ರ ಏನೋ ನಮಗ ಇದನ್ನ ಕೊಟ್ಟಿಲ್ರಿ.
ಎಷ್ಟು ತಿಂಗಳಾತ್ರಿ ನೀವು ಅಡ್ಡಾಡಕತ್ತಿ?
ನಾವ್ ಅಡ್ಡಾಡಕತ್ತಿ ಇವತ್ತಿಗೆ ಮೂರ್ ತಿಂಗಳು ಮುಗೀತ್ರಿ.
ಮೂರ್ ತಿಂಗಳು ಮುಗಿಸ್ರಿ.
ಹ್ಞೂ.
ಮಹಾಲಿಂಗಪುರ ಪೊಲೀಸ್ ಸ್ಟೇಷನ್ ಅಡ್ಡಾಡಕತ್ತಿ.
ಹ್ಞೂ, ಅಲ್ಲಿ ಒಟ್ಟ ದಿವ್ಸ ಹೋಗುದು ಬರೋದು ಹೋಗುದು ಬರೋದು. ಈಗ ಮೂರ್ ನಾಲ್ಕು ದಿವ್ಸ ಅಂತೂ ಹೆಚ್ಚು ಎರ್ತಾಕಿದ್ರು. ಅವ್ರೇನು ಏನು ರೆಸ್ಪಾನ್ಸ್ ತಗೊಂಡಿಲ್ರಿ ನಾವು. ಪೊಲೀಸರು ತಗೊಂಡಿಲ್ರಿ, ಪಿ ಎಸ್ ಐನು ತಗೊಂಡಿಲ್ರಿ ನಾವು.
ನಾವೇನು ಮೇಡಮ್.
ನಾವೇ ಮೇಡಮ್ ಅವ್ರ ಏನತ್ರಿ ಅವ್ರ ಇದನ್ನ ಮಾಡಿಲ್ರಿ ನಮಗ್.
ಆ, ಏನ್ ಮಾಡಿಲ್ರಿ?
ಅವ್ರ ಒಟ್ಟ ಏನು ರೆಸ್ಪಾನ್ಸ್ ತಗೊಳಕ ತಯಾರಿಲ್ರಿ. ನಮ್ಮನ್ ನೋಡ್ತಾರ್ರಿ, ಗಪ್ಪ ಹಾಕಾರ್ರಿ.
ಹ್ಮ್.
ಕಸ
ಏನಾತ್ರಿ ಸರ ಅಂದ್ರ ನಾವ್ ಒಟ್ಟ ಗಪ್ಪ ಹಾಕಾರ್ರಿ. ನಮ್ ಹೋಗಾನ ಪೇಷಂಟ್ ಹೋಗಾನ.
ಕಸಬರಿಗೆ ಎತ್ತು ಮತ್ತು ಕಸಬರಿಗೆ ಎತ್ತು ಐತೆ.
ಎಂದು ಕಾರಣಕ್ಕೆ ಇವರಿಗೆ ನ್ಯಾಯ ಸಿಗ್ತಾ ಇಲ್ಲ ಏನೋ ಗೊತ್ತಿಲ್ಲ. ಹಾಗಾಗಿ ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ಎಷ್ಟೋ ರೀತಿ ಅಮಾಯಕ ಜನರನ್ನ ಹಲ್ಲೆ ಮಾಡಿ ಅವರಿಗೆ ನ್ಯಾಯ ಸಿಗದೆ ಆ, ಈ ರೀತಿಯಾಗಿ ಕಾನೂನು ಮೊರೆ ಹೋದ್ರೂ ಕೂಡ ಯಾವುದೇ ರೀತಿ ನ್ಯಾಯ ಸಿಗ್ತಾ ಇಲ್ಲ. ಹಾಗಾಗಿ ಈ ದಿನ ಇವರು ಜೆ ವಿ ಟಿವಿ ನ್ಯೂಸ್ ಮೊರೆ ಹೋಗಿದ್ದಾರೆ. ಆ, ಹಾಗಾಗಿ ಈ ಇವರ ಕಣ್ಣೀರ ಕಥೆಯನ್ನ ನಾವು ಕೇಳುವಾಗ ನ್ಯಾಯ ಸಿಗಬೇಕಾಗಿತ್ತು, ಆದ್ರೆ ನ್ಯಾಯ ಒದಗಿಸಿಕೊಡೋರೇ ನ್ಯಾಯ ಒದಗಿಸಿಕೊಡ್ಲಿಲ್ಲ. ಹಾಗಾಗಿ ಸಂಬಂಧಪಟ್ಟಂತ ಅಧಿಕಾರಿಗಳು ಇನ್ನಾದ್ರೂ ಕೂಡ ಎಚ್ಚೆತ್ತು ಆ ಸರಿಯಾಗಿ ಕಾರ್ಯನಿರ್ವಹಿಸದೇ ಇರುವಂತ ಅಧಿಕಾರಿಗಳಿಗೆ ಸೂಕ್ತ ಕ್ರಮವನ್ನ ಜರುಗಿಸಬೇಕೆಂಬುದಾಗಿ ನಾವು ಅವರಿಗೆ ಕಳಕಳಿ ಮನವಿ ಮಾಡಿಕೊಳ್ಳುತ್ತೇವೆ. ಹಾಗಾಗಿ ಈ ರೀತಿಯಾದಂತಹ ಘಟನೆಗಳು ಸಂಭವಿಸದ ಹಾಗೆ ಆ ಸಂಬಂಧಪಟ್ಟಂತ ಅಧಿಕಾರಿಗಳು ಇತ್ತ ಕಡೆ ನಿರ್ಲಕ್ಷ್ಯ ತೋರದ ಹಾಗೆ ಗಮನಿಸಬೇಕು. ಸಾರ್ವಜನಿಕರಿಗೆ ಈ ರೀತಿಯಾಗಿ ಅನ್ಯಾಯವಾಗದ ಹಾಗೆ ನೋಡಿಕೊಳ್ಬೇಕು. ಹಾಗಾಗಿ ಇಪ್ಪತ್ತೊಂದನೇ ಶತಮಾನದಲ್ಲಿ ಕೂಡ ಈ ರೀತಿಯಾಗಿ ದಬ್ಬಾಳಿಕೆ ನಡೀತಾನೆ ಇದೆ. ಈ ರೀತಿಯಾಗಿ ದಬ್ಬಾಳಿಕೆ ಇನ್ನು ಮುಂದೆ ನಡಿಬಾರದು ಅಂತ ಹೇಳಿ ನಮ್ಮ ಜೆ ವಿ ನ್ಯೂಸ್ ತಂಡ ಕಳಕಳಿಯ ಸಾರ್ವಜನಿಕರ ಪರವಾಗಿ ಕಳಕಳಿಯ ಮನವಿಯನ್ನು ಮಾಡಿಕೊಳ್ತಾ ಇದೆ. ನಿರಂತರ ಸುದ್ದಿಗಳಿಗಾಗಿ ನೋಡಿ J B T V news twenty four seven. Like ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ.